Hello friends, Veena's ಕಿಚನ್ಗೆ ಸ್ವಾಗತ. ನಾನಿವತ್ತು ಈ ಬಾಳೆಹಣ್ಣು ಮನೆಯಲ್ಲೇ ಬೆಳೆದಿದಂತಹ ಈ ಬಾಳೆಹಣ್ಣನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಕಾಯಿ ರಸ ಮತ್ತು ಬಾಳೆಹಣ್ಣಿನ ಸಾಸಿವೆ ಮತ್ತು ಈ ಸಿಪ್ಪೆನ ತೆಗೆದ್ಬಿಟ್ಟು ಈ ಸಿಪ್ಪೆಯಿಂದ ಪಲ್ಯನ ಮಾ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನಾವು ರಸ ಮಾಡಲಿಕ್ಕೆ ಈ ಬಾಳೆಹಣ್ಣಿನ ಸಿಪ್ಪೆ ಎಲ್ಲ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ತೊಗೊಂಬರೋಣ. ಬಾಳೆಹಣ್ಣನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೆ ಒಂದು ಎರಡೇ ಎರಡು ಹಸಿಮೆಣಸನ್ನ ಹಾಕೊಂಡಿದ್ದೀನಿ, ಜಾಸ್ತಿ ಪರಿಮಳ ಬರುತ್ತೆ ಅಂತ ಹೇಳಿ. ಇದನ್ನ ಇವಾಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಲ್ವಾ, ಇದನ್ನ ಈ ಬಾಳೆಹಣ್ಣನ್ನು ಹಾಕಿ ಇದನ್ನ ಬೇಯಿಸ್ಕೊಳ್ಳೋಣ. ಇದು ನೀರು ಕಾಯ್ತಾ ಇದೆ. ಇದಕ್ಕೆ ಹಸಿಮೆಣಸಿನ್ಕಾಯಿ, ಹೆಚ್ಚಿರುವಂಥ ಹಸಿಮೆಣಸಿನ್ಕಾಯಿ ಮತ್ತು ಈ ಬಾಳೆಹಣ್ಣು ಹೋಳುಗಳನ್ನೆಲ್ಲ ಹಾಕ್ಕೊಂಡು ಒಂದು ಐದು ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಯಾಕೆಂದರೆ ಈ ಬಾಳೆಹಣ್ಣು ಹಣ್ಣಾಗಿರೋದ್ರಿಂದ ಬೇಗ ಬೆಂದ್ಕೊಳ್ಳುತ್ತೆ, ಜಾಸ್ತಿ ಬೇಯಿಸ್ಕೊಳ್ಳೋದೇನು ಬೇಡ. ಐದು ನಿಮಿಷ ಬೇಯಿಸಿದ್ರೆ ಸಾಕಾಗತ್ತೆ. ಈ ಬಾಳೆಹಣ್ಣು ಬೇಯಿಸ್ಕೊಳ್ಬೇಕಾದ್ರೇ ಒಂದು ಅರ್ಧ ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ. ಬಾಳೆಹಣ್ಣು ಸ್ವೀಟ್ ಇರೋದ್ರಿಂದ ಸ್ವಲ್ಪವೇ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇದನ್ನು ಹಾಕಿ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಐದು ಐದು ನಿಮಿಷ ಇದು ಬೇಯಿಸ್ಕೊಳ್ಳೋಣ. ಬಾಳೆಹಣ್ಣಿನ ಕಾಯಿ ರಸಕ್ಕೆ ಇವಾಗ ಒಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದೆರಡು ಬ್ಯಾಡಗೆ ಮೆಣಸಿನ್ಕಾಯಿ ಮತ್ತು ಒಂದು ಐದಾರು ಬಳ್ಳಿ ಮೆಣಸು ಮತ್ತು ಅರ್ಧ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಒಂದು ಸ್ಪೂನ್ ಆಗುವಷ್ಟು ಕಡಲೆಬೇಳೆ ಮತ್ತು ಚೂರೇ ಚೂರು ಕೊತ್ತಂಬರಿನ ಹಾಕ್ಕೊಳ್ಳೋಣ. ಜಾಸ್ತಿ ಕೊತ್ತಂಬರಿ ಹಾಕ್ಕೊಳ್ಳೋದು ಬೇಡ ಕಾಯಿ ರಸ ಮಾಡೋದ್ರಿಂದ. ಇವೆಲ್ಲ ಹಾಕ್ಕೊಂಡು ಕೆಂಪಗೆ ಹುರ್ಕೊಳ್ಳೋಣ. ಈ ಮಸಾಲೆಗಳಿಗೆಲ್ಲ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕೆಂಪಗೆ ಹುರ್ಕೊಳ್ಳೋಣ. ನೋಡಿ, ಕೆಂಪಗೆ ಹುರ್ಕೊಂಡಾಗಿದೆ. ಇವಾಗ ಇದನ್ನು ಆಫ್ ಮಾಡಿಕೊಂಡು ತೆಕ್ಕೊಳ್ಳೋಣ. ಬಾಳೆಹಣ್ಣಿನ ಕಾಯಿ ರಸಕ್ಕೆ ಹುರಿದಿಟ್ಟುಕೊಂಡಂತಹ ಮಸಾಲೆಗಳನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಹಾಕ್ಕೊಳ್ಳೋಣ. ಒಂದು ಅರ್ಧ ಭಾಗದಷ್ಟು ತೆಂಗಿನಕಾಯಿ ತುರಿನ ಹಾಕೊಳ್ತಾ ಇದ್ದೀನಿ. ಮತ್ತು ಬಾಳೆಹಣ್ಣು ತುಂಬ ಅಂದರೆ ತುಂಬ ಸ್ವೀಟ್ ಇರೋದ್ರಿಂದ ಒಂದು ಎಸಲಾಗುವಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೆ. ಇದನ್ನು ಸಹ ಈ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಬರೋಣ.
ನೋಡಿ, ಬಾಳೆಹಣ್ಣು ಇಲ್ಲ ಐದು ನಿಮಿಷ ಇಟ್ಟಿದ್ದೆ, ಎಷ್ಟು ಬೇಗ ಚೆನ್ನಾಗಿ ಮೆತ್ತಗೆ ಬೆಂದ್ಕೊಂಡಿದೆ. ಇದಿವಾಗ ಆಗಿದೆ. ಇದಕ್ಕೆ ರುಬ್ಬಿರುವಂತಹ ಮಸಾಲೆನ ಹಾಕೊಳ್ಳೋಣ. ಸಾಧಾರಣವಾಗಿ ಬಾಳೆಹಣ್ಣು ಮಳೆಗಾಲದಲ್ಲೇ ತುಂಬಾನೇ ಬಿಡುತ್ತೆ, ಅದನ್ನ ತಿನ್ಲಿಕ್ಕಂತೂ ಆಗೋದೇ ಇಲ್ಲ, ಯಾಕೆಂದ್ರೆ ಥಂಡಿ ಆಗುತ್ತಲ್ವಾ ಮಳೆಗಾಲದಲ್ಲಿ ತಿಂದ್ರೆ. ಹಾಗಾಗಿ ಈ ಥರ ಕಾಯಿ ರಸ, ಬಾಳೆಹಣ್ಣಿನ ಸಾಸಿವೆ ಎಲ್ಲ ಮಾಡಿದ್ರೆ ಥಂಡಿ ಆಗೋದಿಲ್ಲ. ಬಿಸಿ ಮಾಡೋದ್ರಿಂದ ತಿನ್ಲಿಕ್ಕೆ ಚೆನ್ನಾಗನ್ಸುತ್ತೆ. ನೋಡಿ, ಕಾಯಿ ರಸ ರೆಡಿ ಆಗಿದೆ. ಇಷ್ಟು ದಪ್ಪ ಇದ್ರೆ ಸಾಕಾಗತ್ತೆ. ಇದಕ್ಕೆ ಇವಾಗ ಒಂದು ಒಗ್ಗರಣೆ ಕೊಡೋಣ. ಎಷ್ಟು ಬೇಕು ಅಷ್ಟು ನೀರನ್ನ ಈ ಕಾಯಿ ರಸಕ್ಕೆ ಸೇರಿಸ್ಕೊಳ್ಳೋಣ. ಈ ಕಾಯಿ ರಸ ಅಂದ್ರೆ ಸ್ವಲ್ಪ ದಪ್ಪವಾಗಿರುತ್ತೆ, ಜಾಸ್ತಿ ನೀರು ಸೇರಿಸ್ಕೊಳ್ಳೋದು ಬೇಡ. ಬಾಳೆಹಣ್ಣಿನ ಸಿಪ್ಪೆಯ ಪಲ್ಯ ಮಾಡಲಿಕ್ಕೆ ಒಂದು ಎರಡು ಬ್ಯಾಡಗಿ ಮೆಣಸು, ಒಂದು ಐದು ಐದು ಬಳ್ಳಿ ಮೆಣಸು, ಮತ್ತು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ, ಅರ್ಧ ಸ್ಪೂನ್ ಉದ್ದಿನಬೇಳೆ, ಒಂದು ಸ್ಪೂನ್ ಕಡಲೆಬೇಳೆ ಇವೆಲ್ಲ ಹಾಕ್ಕೊಂಡು ಬಾಣಲಿಗೆ ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಕೆಂಪಗೆ ಹುರ್ಕೊಳ್ಳೋಣ. ಮಸಾಲೆಗಳೆಲ್ಲ ಚೆನ್ನಾಗಿ ಕೆಂಪಾಗಿದೆ. ಇದನ್ನು ಒಂದು ಪ್ಲೇಟ್ಗೆ ತೆಕ್ಕೊಳ್ಳೋಣ. ಬಾಳೆಹಣ್ಣಿನ ಸಿಪ್ಪೆಯ ಪಲ್ಯಕ್ಕೆ ಹುರಿದಿಟ್ಟುಕೊಂಡಂತಹ ಮಸಾಲೆನ ಹಾಕ್ಕೊಳ್ಳೋಣ. ಮತ್ತು ಈ ಒಂದು ಎಸ್ಲಾಗುವಷ್ಟು ಹುಣಸೆ ಹಣ್ಣನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇದಕ್ಕೆ ನೀರು ಸೇರಿಸದೆ ರುಬ್ಕೋಬೇಕಾಗತ್ತೆ. ಮತ್ತು ಈ ತೆಂಗಿನಕಾಯಿನೂ ಸಹ ಇದಕ್ಕೆ ಹಾಕೊಳ್ಳೋಣ. ಸ್ವಲ್ಪ ಅರ್ಧ ಕಾಯಿದಷ್ಟು ತೆಂಗಿನಕಾಯಿನ ಹಾಕೊಳ್ತಾ ಇದ್ದೀನಿ. ಬಾಳೆಹಣ್ಣಿನ ಸಿಪ್ಪೆಯ ಪಲ್ಯ ಮಾಡಲಿಕ್ಕೆ ಇಷ್ಟೊಂದು ಸಿಪ್ಪೆಗಳಿದಾವಲ್ವ, ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಬರೋಣ. ಇವಾಗ ಬಾಣಲಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಅರ್ಧ ಸ್ಪೂನ್ ಕಡಲೆ ಕಡಲೆಬೇಳೆ, ಒಂದು ಅರ್ಧ ಸ್ಪೂನ್ ಉದ್ದಿನಬೇಳೆ, ಒಂದು ಅರ್ಧ ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ ಪಲ್ಯಕ್ಕೆ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೊಳ್ಳೋಣ. ಒಗ್ಗರಣೆ ಆಗಿದೆ. ಇದಕ್ಕೆ ಹೆಚ್ಚಿಟ್ಕೊಂಡಂತಹ ಬಾಳೆಹಣ್ಣಿನ ಸಿಪ್ಪೆನ ಹಾಕೊಳ್ಳೋಣ. ಚೂರೊತ್ತಿಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈ ಬಾಳೆಹಣ್ಣಿನಲ್ಲಿ ಇರುವಂತಹ ಅಂಶಕ್ಕಿಂತ ಈ ಸಿಪ್ಪೆಯಲ್ಲಿ ಸಹ ತುಂಬಾನೇ ಒಳ್ಳೆಯ ಅಂಶ ಇರುತ್ತೆ. ಹಾಗಾಗಿ ಸಿಪ್ಪೆನ ಹಾಗೆ ತಿನ್ಲಿಕ್ಕೆ ಕಷ್ಟ ಆಗುತ್ತಲ್ವಾ, ಅದಕ್ಕೋಸ್ಕರ ಈ ತರ ಪಲ್ಯ ಮಾಡ್ಕೊಂಡು ತಿಂದ್ರೆ ಒಳ್ಳೇದಾಗತ್ತೆ. ಈ ಇವಾಗ ಫ್ರೈ ಮಾಡಿದ ನಂತರ ಇದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಮತ್ತೆ ಸಣ್ಣ ತುಂಡು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳೋಣ. ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರು ಹಾಕೊಂಡು ಈ ಬಾಳೆಹಣ್ಣಿನ ಸಿಪ್ಪೆನ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಒಂದು ಐದು ನಿಮಿಷಕ್ಕೆಲ್ಲ ಈ ಬಾಳೆಹಣ್ಣಿನ ಸಿಪ್ಪೆ ಬೆಂದೋಗುತ್ತೆ. ಬಾಳೆಹಣ್ಣಿನ ಸಿಪ್ಪೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ರುಬ್ಬಿರುವಂತಹ ಈ ಮಸಾಲೆನ ಇದಕ್ಕೆ ಹಾಕೊಳ್ಳೋಣ. ನೋಡಿ, ನಮ್ಮ ಪಲ್ಯ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಬಾಳೆಹಣ್ಣಿನ ಸಿಪ್ಪೆಯಿಂದ ಮಾಡಿದ್ದು ಅಂತ ಗೊತ್ತೇ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಈ ಪಲ್ಯದಲ್ಲಿರುವಂತಹ ನೀರೆಲ್ಲ ಆರಿದೆ. ಇವಾಗ ಈ ಪಲ್ಯ ಆಗಿದೆ, ಇದನ್ನ ಆಫ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟು ರುಚಿ ರುಚಿ ಆದಂತಹ ಬಾಳೆಹಣ್ಣಿನ ಸಿಪ್ಪೆಯ ಪಲ್ಯ ರೆಡಿಯಾಗಿದೆ. ಬಾಳೆಹಣ್ಣಿನ ಸಾಸಿವೆ ಮಾಡಲಿಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತೆ ಒಂದು ಹಸಿ ಮೆಣಸಿನ್ಕಾಯಿ, ಒಂದು ಮೂರು ಜೀರಿಗೆ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಮತ್ತೆ ಸ್ವಲ್ಪ ಒಂದು ಅರ್ಧ ಕಡಿ ತೆಂಗಿನಕಾಯಿನ ಹಾಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ನೀರು ಹಾಕಿ ರುಬ್ಕೊಂಡು ಬರೋಣ. ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಬರೋಣ. ಬಾಳೆಹಣ್ಣಿನ ಸಾಸಿವೆ ಮಾಡಲಿಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಮೂರ್ನಾಲ್ಕು ಆಗುವಷ್ಟು ಬಾಳೆಹಣ್ಣನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ನಲ್ವಾ, ಅದನ್ನ ಈ ನೀರಿಗೆ ಹಾಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಬಾಳೆಹಣ್ಣಿನ ಸಾಸಿವೆ ಬೇಯಕ್ಕೆ ಇಟ್ಟಿದ್ವಲ್ವಾ, ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಬೆಂದಿದೆ. ಇದನ್ನ ಇವಾಗ ಒಲೆ ಆರಿಸ್ಕೊಂಡು ಈ ಬಾಳೆಹಣ್ಣನ್ನೆಲ್ಲ ಚೆನ್ನಾಗಿ ತಣಿಸ್ಕೊಳ್ಳ. ಬಾಳೆಹಣ್ಣು ಸಾಸಿವೆ ಬಾಳೆಹಣ್ಣಿನ ಸಾಸಿವೆಗೆ ಇದು ಬೇಯಿಸ್ಕೊಂಡಿದ್ದ ಬಾಳೆಹಣ್ಣುಗಳೆಲ್ಲ ಚೆನ್ನಾಗಿ ತಣ್ ತಣ್ದಿದೆ. ಇವಾಗ ಇದು ಮತ್ತೆ ರುಬ್ಕೊಂಡಿರುವಂತಹ ಈ ಮಸಾಲೆನ ಇದಕ್ಕೆ ಹಾಕೊಳ್ಳೋಣ. ಮತ್ತೆ ಒಂದು ಲೋಟ ಆಗುವಷ್ಟು ಹುಳಿ ಇಲ್ಲದೆ ಇರುವಂತಹ ಮೊಸರನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ನಮ್ಮ ರುಚಿ ರುಚಿಯಾದಂತಹ ಇವಾಗ ಬಾಳೆಹಣ್ಣಿನ ಸಾಸಿವೆ ರೆಡಿಯಾಗಿದೆ. ಇದಕ್ಕೆ ಒಂದು ಒಗ್ಗರಣೆನ ಕೊಡೋಣ. ಇವಾಗ ಬಾಣಲಿಗೆ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ, ಅರ್ಧ ಸ್ಪೂನ್ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ ಮತ್ತೆ ಮೂರ್ನಾಲ್ಕು ಕರಿಬೇವನ್ನ ಕಟ್ ಮಾಡಿ ಹಾಕೊಳ್ಳೋಣ. ಸ್ವಲ್ಪ ಹಿಂಗ್ ಹಾಕೊಳ್ಳೋಣ. ಮುರಿದಿರುವಂತಹ ಒಂದು ಮೆಣಸನ್ನ ಹಾಕೊಳ್ಳೋಣ. ಒಗ್ಗರಣೆ ಆಗಿದೆ, ಇದನ್ನ ಸಾಸಿವೆಗೆ ಹಾಕೊಳ್ಳೋಣ.
ಮುರಿದಿರುವಂತಹ ಒಂದು ಮೆಣಸನ್ನು ಹಾಕೊಳ್ಳೋಣ. ಒಗ್ಗರಣೆ ಆಗಿದೆ. ರುಚಿ ರುಚಿಯಾದಂತಹ ಬಾಳೆಹಣ್ಣಿನ ಸಾಸಿವೆ ಮತ್ತು ಬಾಳೆಹಣ್ಣಿನ ಕಾಯಿ ರಸ ಮತ್ತು ಬಾಳೆಹಣ್ಣಿನ ಸಿಪ್ಪೆಯಿಂದ ಮಾಡಿದಂತಹ ಪಲ್ಯ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.